ಹೀರಾ ಅವರ ಗಂಡ ಶ್ರೀಯುತ ಶ್ಯಾಮ್ ಸುಂದರ್ ಅಂತ ಅವರು ಅವರು ಬಹಳ ಖ್ಯಾತ ಅರಣ್ಯ ಇಲಾಖೆಯ ಬಹಳ ದೊಡ್ಡ ಅಧಿಕಾರಿ, ಒಳ್ಳೆಯ ಹೆಸರು ಪಡೆದವರು. ಬಹಳ ವಿಶಿಷ್ಟವಾದ ಕಾರ್ಯಗಳನ್ನು ಮಾಡಿ ಇಡೀ ನಮ್ಮ ರಾಜ್ಯದಲ್ಲಿ ಬಹಳ ಹೆಸರು ಪಡೆದಿದ್ದಂಥವ್ರು ಪೇಜಾವರ ಸದಾಶಿವರಾಯರ ಅಳಿಯ. ಆದರೆ ಪೇಜಾವರ ಸದಾಶಿವರಾಯರ ಮಗುವನ್ನು ನೋಡಿ ಮುದ್ದಿಟ್ಟು ಅವರು ಇಟಲಿಗೆ ಹೋದವರು. ಆಮೇಲೆ ಅವರು ವಾಪಸ್ ಬಂದಿರಲಿಲ್ಲ. ಅವರು ಇಪ್ಪತ್ತ ಏಳು ವರ್ಷ ಅಂತ ನಾವು ಹೇಳ್ತೇವೆ, ಇಪ್ಪತ್ತಾರು ಇಪ್ಪತ್ತಾರು ವರ್ಷ ಪೂರ್ಣ ಆಗಿತ್ತು. ಅವರು ಹುಟ್ಟಿದ್ದು ಹದಿನೈದು ಎರಡು ಸಾವಿರದ ಒಂಬೈನೂರ ಹದಿಮೂರು, ತೀರ್ಕೊಂಡದ್ದು ಹದಿನೆಂಟು ಹತ್ತು ಸಾವಿರದ ಒಂಬೈನೂರ ಮೂವತ್ತ ಒಂಬತ್ತು. ಅಂದರೆ ಇಪ್ಪತ್ತಾರು ವರ್ಷ ಕಂಪ್ಲೀಟ್ ಆಗಿ ಇಪ್ಪತ್ತೇಳನೆಯ ವರ್ಷದಲ್ಲಿದ್ದಾಗ ಇಟಾಲಿಯಲ್ಲಿ ತೀರಿ ಹೋದದ್ದು. ಅವರು ಕನ್ನಡದ ಮೊದಲನೆಯ ನವ್ಯ ಕವಿ. ಅವರು ಒಂದು ಐವತ್ತೆರಡು ಕವಿತೆಗಳನ್ನು, ಅವರ ಲಭ್ಯವಾದ ಕವಿತೆಗಳು ಐವತ್ತ ಎರಡು. ಆಮೇಲೆ ಮೂರು ನಾಟಕಗಳನ್ನು ಅವರು ಬರೆದಿದ್ದಾರೆ, ಒಂಬತ್ತು ಸಣ್ಣ ಕಥೆಗಳು, ಆಮೇಲೆ ಅವರು ವಿಮರ್ಶೆ ಬರೆದಿದ್ದಾರೆ. ಈ ನಾಲ್ಕು ವಿಷಯಗಳಲ್ಲಿ ಅವರು ಬಹಳ ಅಷ್ಟೇ ಸ ಸ್ವಲ್ಪದಲ್ಲಿ ಬರೆದರೂ ಕೂಡ ಬಹಳ ಶ್ರೇಷ್ಠವಾದ ಸಾಧನೆಯನ್ನು ಅವರು ಮಾಡಿದರು. ನಾನು ಸಾಧ್ಯವಾದಷ್ಟು ಅಕಾಡೆಮಿಕ್ ಅಲ್ಲದೆ ನಾನು ಜನರಲ್ ಆಗಿ ನಾನು ಮಾತಾಡಬೇಕು ಅಂತ ಅಂದುಕೊಂಡಿದ್ದೇನೆ. ಈ ದಿವಸ ಅವರ ಸ್ಮರಣೆಯ ಕಾರ್ಯಕ್ರಮಗಳನ್ನು ಆ ಆ ಕಾರ್ಯಕ್ರಮ ಆದದ್ದರಿಂದ ಹೆಚ್ಚು ವೈಚಾರಿಕವಾಗಿ ಮಾತಾಡಿ ಹೆಚ್ಚು ಪ್ರಾಥಮಿಕ ವಿಷಯಗಳನ್ನೆಲ್ಲ ಸ್ವಲ್ಪ ತಿಳಿಸಬೇಕು ಅಂತ ನಾನು ಅಂದ್ಕೊಂಡಿದ್ದೇನೆ. ಯಲ್ಲಿ ಅವರು ಎಂಟನೇ ತರಗತಿಯವರೆಗೆ ಓದಿ ಒಂಬತ್ತನೇ ತರಗತಿಯಿಂದ ಸೈಂಟ್ ಅಲೋಸಿಯಸ್ ಕಾಲೇಜಿಗೆ, ಸೈಂಟ್ ಅಲೋಸಿಯಸ್ ಹೈಸ್ಕೂಲ್ ಆಗ ಪದವಿ ಪೂರ್ವ ಕಾಲೇಜ್, ಅಲ್ಲಿ ಅವರು ಇಂಟರ್ಮೀಡಿಯೇಟ್ ಅಂತ ಆಗ ಇಂಟರ್ಮೀಡಿಯೇಟ್ ಮಾಡಿದ ಮೇಲೆ ಇಂಜಿನಿಯರಿಂಗ್ ಮಾಡಲಿಕ್ಕೆ ಅವರು ಕಾಶಿಗೆ ಹೋದರು. ಅದು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ನಲ್ಲಿ ಆಗ ಕಾಶಿಯಲ್ಲಿ ಇಂಟರ್ ಇದು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿ ಅಲ್ಲಿ ಅಲೋಸಿಯಸ್ ಕಾಲೇಜಿನಲ್ಲಿ ಫಾದರ್ ಫೆಟ್ಸಿ ಅಂತ, F E Z Z Z I, ಅದು ಫೆಟ್ಸಿ ಅಂತ ಓದಿದ್ರು ಅವರು. ಫಾದರ್ ಫೆಟ್ಸಿ ಅಂತ ಇದ್ರು ಅವರು, ಇಟಲಿ ಅವರು. ಅವರು ಪೇಜಾವರ ಸದಾಶಿವರಾಯರಿಗೆ ಬಹಳ ದೊಡ್ಡ ಮಾರ್ಗದರ್ಶಕರಾಗಿದ್ದರು. ಅವರು ಇಟಾಲಿಯಲ್ಲಿ ಮಿಲಾನೋದಲ್ಲಿ ಇಂಜಿನಿಯರಿಂಗ್ನಲ್ಲಿ ಪಿ ಎಚ್ ಡಿ ಮಾಡಲಿಕ್ಕೆ ಕಳಿಸಿದ್ದು ಕೂಡ ಫಾದರ್ ಫೆಟ್ಸಿ ಅವರು. ಆಮೇಲೆ ಅಲ್ಲಿ ಮತ್ತೊಂದು ವಿಶೇಷ ಅಂದರೆ, ಈಗ ನೋಡಿ ಜರ್ಮನಿಗೆ ಎಮ್ ಎಸ್ ಮಾಡಲಿಕ್ಕೆ ಹೋಗುವವರೆಲ್ಲ ಜರ್ಮನಿ ಭಾಷೆಯಲ್ಲಿ ಅವರು ಉತ್ತರವನ್ನು ಬರೀಬೇಕು, ಹಾಗೆ ಜರ್ಮನ್ ಕಲಿತಾರೆ. ಆಗಲೂ ಕೂಡ ಹಾಗೆ ಇಟಾಲಿಯನ್ ಭಾಷೆಯಲ್ಲಿ ಅವರು ಪಿ ಎಚ್ ಡಿ ಥೀಸಿಸ್ ಬರೀಬೇಕಾಗಿತ್ತು. ಆದರೆ ಫಾದರ್ ಫೆಟ್ಸಿ ಅವರಿಂದ ಇಟಾಲಿಯನ್ ಭಾಷೆಯನ್ನು ಇಲ್ಲಿಯೇ ಕಲಿತು, ಎಲಾಸಿಸ್ನಲ್ಲೇ ಕಲಿತು ಅವರು ಮಿಲಾನೋದಲ್ಲಿ ಹೋಗಿ ಅವರು ಪಿ ಎಚ್ ಡಿ ಥೀಸಿಸನ್ನು ಅವರು ಇಟಾಲಿಯಲ್ಲೇ ಬರೆದರು.
ಕಟ್ಟಿಯೇ ಕಡಿಯಬೇಕು. ಕಟ್ಟದೆ ಹೋದರೆ ಗಂಧ ಕಡಿದವನಿಂದ ಕೊಂಡವನವರೆಗೆ ಸಜೆಯಾಗುತ್ತದೆ. ಸಿಕ್ಕಿಬಿದ್ದರೆ ಸಜೆಯಾಗುವುದೇನೋ ನಿಜವೇ, ಆದರೆ ಜನರಿಗೆ ಸಜೆಯ ಭಯಕ್ಕಿಂತ ಅನಾಯಾಸವಾಗಿ ದೊರಕುವ ದುಡ್ಡಿನ ಆಸೆಯೇ ಬಲವಾಗಿತ್ತು. ಬಡತನತೆಗೆ ಈ ಚಾಪಲ್ಯವೇ ಸಹಜ. ಆದರೆ ಗಂಧ ಕಡಿಯುವುದರಲ್ಲಿ ಬಡವರು ಮಾತ್ರವಲ್ಲದೆ ಗೃಹಸ್ಥರೂ ಸೇರಿದ್ದರು. ದೊಡ್ಡವರು ಸೇರಿದ ಮೇಲೆ ಈ ವೃತ್ತಿಯು ಕಳವೆಯಾದರೂ ಕಳವಿನ ಸಾಲಿಗೆ ಸೇರದೆ ಪೌರುಷಗಳ ಪಂಗಡಕ್ಕೆ ಜಾರಿ ಹೋಯಿತು. ರಾಮಯ್ಯ ಶೆಟ್ಟಿಯು ಎರಡು ಹುಲಿಗಳಿಗೆ ಗುಂಡಿಟ್ಟು ದೊಡ್ಡ ಪರಾಕ್ರಮಿ ಎನಿಸಿಕೊಂಡಿದ್ದ.
ತ್ಯಾಂಪಾಳ್ವನು ಇಪ್ಪತ್ತು ಖಂಡಿ ಶ್ರೀಗಂಧ ಕಡಿಸಿ ಸಿಕ್ಕಿ ಬೀಳದ ಹಾಗೆ ಮಾರಿ, ರಾಮಯ್ಯ ಏನು ಮಹಾ, ತ್ಯಾಂಪಾಳ್ವನ ರೋಮಕ್ಕೂ ಬರಲಾರ ಎನಿಸಿಕೊಂಡು ಬಿಟ್ಟ. ಮೊನ್ನೆ ಮೊನ್ನೆ ನಮ್ಮೂರಲ್ಲಿಯೂ ಶ್ರೀಗಂಧ ಸಾಹಸಿಗಳಿದ್ದರೆಂದು ತಿಳಿದು ಬಂತು. ನಾನು ಅವರ ಕಾಲದ ಮತ್ತಿನವನಾದುದರಿಂದ ನನಗೆ ಅದೆಷ್ಟರವರೆಗೆ ತಿಳಿದಿರಲಿಲ್ಲ. ಏನೂ ಕಾರಣವಿಲ್ಲದೆ ಸುಮ್ಮ ಸುಮ್ಮನೆ ಮಾತು ಬರುವುದಿಲ್ಲವಷ್ಟೇ. ಇತ್ತೀಚೆಗೆ ನನಗೆ ಬುದ್ಧಿ ತಿಳಿದಂದಿನಿಂದಲೂ ಶ್ರೀಗಂಧದ ಗಲಭೆಯೇ ಕಡಿಮೆ. ಅಲ್ಲೊಬ್ಬ ಇಲ್ಲೊಬ್ಬ ಕಾಸು ಕಳ್ಳನಿರಬಹುದು, ಆದರೆ ಮೊದಲಿನ ಪವನು ಕಳ್ಳರ ತಂಡವು ಈಗ ಪ್ರಾಯಶಃ ಇಲ್ಲವೇ ಇಲ್ಲ. ನಮ್ಮ ಹಿತ್ತಲಿನಲ್ಲಿ ಸುಮಾರು ಚಪ್ಪರ ಕಂಬ ಗಾತ್ರದ ಒಂದು ಗಂಧದ ಮರವು ಆ ಕಾಲದಲ್ಲಿ ಸಣ್ಣ ಸಸಿಯಾಗಿದ್ದುದರಿಂದ ಬಿಟ್ಟು ಹೋಗಿಯೇ ಏನು ಉಳಿದುಕೊಂಡಿತ್ತು. ಅದೂ ಮೊನ್ನೆ ರಾತ್ರಿ ಕಾಸುಕಳ್ಳನ ಕೊಡಲಿಗೆ ಆಹುತಿಯಾಗಿ ಹೋಯಿತು. ನಮಗಾದ ಪಶ್ಚಾತ್ತಾಪ ಹೇಳತೀರದು. ಒಂದು ವಾರದವರೆಗೆ ಬಂದ ಬಂದವರ ಹತ್ತಿರ ಈ ಗಂಧದ ಸುದ್ದಿಯೇ. ಮಜ್ಜಿಗೆಗಾಗಿ ಪುರಾಣಿಕರ ಹೆಂಡತಿ ಬಂದಿದ್ದರು. ಮೊದಲೇ ಹೆಂಗಸು, ಅದರಲ್ಲಿಯೂ ಹಳೆಯ ಕಾಲದವರು. ನಮ್ಮ ಗಂಧದ ಪುರಾಣವನ್ನು ಕೇಳಿ ಅವರು ತಮ್ಮ ಪುರಾಣವನ್ನು ಸ್ವಲ್ಪ ಬಿಚ್ಚಿದರು. ನಮ್ಮೂರು ಸಾತ್ವಿಕರ ಊರೆಂದು ನೆನೆಸಿಕೊಂಡಿದ್ದೆ. ವೈದಿಕರು, ವರ್ತಕರು, ರೈತರು ಇವರೆಲ್ಲ ಸಾಧು ಪ್ರಾಣಿಗಳ ಸಾಲಿನವರೆಂದು ನನ್ನ ಊಹೆಯಾಗಿತ್ತು. ಜುಲ್ಮಾನೆ ಇವರು ವೈದಿಕರು, ಗೋಪಾಲ ಶೆಟ್ಟಿ, ಓಚು ಮೂಲ್ಯ, ತನಿಯ ಮೂಲ್ಯ, ಮಂಜಯ್ಯ ಹೆಗ್ಗಡೆ, ಇನ್ನೂ ಒಬ್ಬಿಬ್ಬರಿಗೆ ಜುಲ್ಮಾನೆಯೋ ಜೈಲೋ ಅಥವಾ ಎರಡೂ ಆಗಿದೆ ಎಂದು ಕೇಳಿ ಓಹೋ ಎಂದೆ. ಇವರು ಸಿಕ್ಕಿಬಿದ್ದ ಕಥೆಯೋ ಇನ್ನೂ ವಿಚಿತ್ರ. ಕೇಳಿದಾಗ ಒಂದಿಯು ಎಲ್ಲಿ ಕಾಡನ್ನು ಬಿಟ್ಟು ಬಂಡೆಗಳ ಮೇಲೆ ನರ್ತಿಸುತ್ತಾ ಬರುವಳೋ ಅಲ್ಲಿಯ ಸೊಬಗನ್ನು ಬಣ್ಣಿಸತೀರದು. ಒಮ್ಮೆ ಮರಗಳ ಮರಗಳಡಿಯಲ್ಲಿ ಅಡಗಿಕೊಂಡು ಗುಟ್ಟಿನಲ್ಲಿ ಮುತ್ತಿಟ್ಟುಕೊಳ್ಳುವಂತೆ ಕಂಡರೆ, ಇನ್ನೊಮ್ಮೆ ಬಂಡೆಯಿಂದ ಬಂಡೆಗೆ ನೆಗೆದು ಅಪ್ಸರೆಯಂತೆ ನಲಿಯುವುದನ್ನು ಕಾಣಬಹುದು.
ಮಾಸ್ತಿ ಕಾದಂಬರಿ ಪುರಸ್ಕಾರ, ಮುಂಬಯಿಯ ವ್ಯಾಸರಾಯ ಬಲ್ಲಾಳ್ ಹಾಗೂ ಕಿನ್ನಿಗುಳಿ ಇವರ ಸ್ಮರಣಾರ್ಥ ಮೊನ್ನೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಮೂಲಕ ತೊಂಬತ್ತೊಂಬತ್ತು, ನೂರು, ನೂರ ಒಂದನೇ ಪುಸ್ತಕ ಆಗಿದೆ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೇವೆ. ಇವತ್ತು ಅವರು ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ.